ಗಣೇಶ್ ಹಬ್ಬದ 11ನೇ ದಿನ ಇದೆ. ಪೂರ್ತಿ ಬೆಳಗಾವಿ ನಗರ ಪೊಲೀಸ್ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳು, ಹಾಗೆಯೇ ಪೂರ್ತಿ ರಾಜ್ಯದಿಂದ ನಮಗೆ ಕರ್ನಾಟಕ ರಾಜ್ಯ ಪೊಲೀಸ್ ವತಿಯಿಂದ ಫೋರ್ಸ್ ಬಂದಿದೆ. ಸುಮಾರು 500 ಅಧಿಕಾರಿಗಳು ಹಾಗೆ 3000 ಸಿಬ್ಬಂದಿಗಳು, ಒಂದು ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಕಂಪನಿ, 10 KSRP platoons, 9 CR ತುಕಡಿಗಳು, ಇಷ್ಟು ದೊಡ್ಡ ಬಂದೋಬಸ್ತ್ ನಾವು ಮಾಡ್ತಾ ಇದ್ದೀವಿ. ಸುಮಾರು 700 ಕ್ಯಾಮೆರಾಗಳು, 11, 14 ಡ್ರೋನ್ಗಳು ಈ ಬಂದೋಬಸ್ತ್ನಲ್ಲಿ ನಾವು ಬಳಸ್ತಾ ಇದ್ದೀವಿ. ಈ ಹೋದ ಒಂದು ತಿಂಗಳಿಂದ ನಾವು ಎಲ್ಲ ಮಂಡಳದ ಪದಾಧಿಕಾರಿಗಳು, ನಮ್ಮ ನಗರದ ಎಲ್ಲ ಅಧಿಕಾರಿಗಳು, ಎಲ್ಲ ಇಲಾಖೆದು ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಲ್ಲರ ಜೊತೆಗೆ ಸಂಪರ್ಕದಲ್ಲಿ ಇದ್ದೀವಿ. ಈ ವರ್ಷ ಬಂದೋಬಸ್ತ್ ಶಾಂತಿಯುತವಾಗಿ ಹಾಗೂ ಎಲ್ಲರಿಗೆ ಅನುಕೂಲ ಆಗದಂತ ಹೇಗೆ ಆಗಬೇಕು ಆ ದೃಷ್ಟಿನಲ್ಲಿ ಏನೇನು ಪ್ರಯತ್ನ ಮಾಡಬೇಕು ಅದು ನಾವು ಮಾಡಿದ್ದೀವಿ. ನಾಳೆ ಸಂಜೆ ಸುಮಾರು 4-5 ಗಂಟೆಯಿಂದ ನಮ್ಮದು ಈ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಡ್ಯೂಟಿನಲ್ಲಿ ಇರ್ತಾರೆ. ಎಲ್ಲ ಸಾರ್ವಜನಿಕರು ನಮ್ಮ ಪೊಲೀಸ್ ಏನೇನು ನಿರ್ದೇಶನ ನೀಡ್ತಾರೆ ಅದನ್ನು ಪಾಲನೆ ಮಾಡಿ ನಮಗೆ ಈ ಬಂದೋಬಸ್ತ್ ಶಾಂತಿಯುತ ಆಗಿ ಕಂಪ್ಲೀಟ್ ಮಾಡಲು ನಿಮ್ಮ ಸಹಕಾರ ನೀಡಿ. ನಾವು ನಿಮ್ಮ ಸೇವೆಗಾಗಿ 24 ಅವರ್ಸ್ ಆಗಲಿ, 36 ಅವರ್ಸ್ ಆಗಲಿ ಕಂಟಿನ್ಯೂಸ್ ಆಗಿ ಡ್ಯೂಟಿ ಮಾಡ್ತೀವಿ. ಹಾಗೂ ಈ ಹಬ್ಬ ನಿಮಗೆಲ್ಲರಿಗೆ ಶುಭವಾಗಲಿ.
ಸರ್, ಎಷ್ಟು ಸ್ಟಾರ್ಟ್ ಆಗುತ್ತೆ ಮತ್ತು ಎಷ್ಟು ಗಂಟೆಗೆ ಮುಗಿಬೋದು ಅನ್ನೋ ನಿರೀಕ್ಷೆ ಇದೆ?
ಸರ್, ಈಗ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್?
ಇದು ನಾವು ಬಂದೋಬಸ್ತ್ ಡಿಪ್ಲಾಯ್ಮೆಂಟ್ 4 ಗಂಟೆಗೆ ಮಾಡಿರ್ತೀವಿ ಸಂಜೆಗೆ. ಜನರಲಿ ಫಸ್ಟ್ ಗಣೇಶ 4:30 5 ಗಂಟೆಗೆ ಮೆರವಣಿಗೆ ಶುರು ಆಗುತ್ತೆ. ಹೋದ ವರ್ಷ ನೆಕ್ಸ್ಟ್ ಡೇ ರಾತ್ರಿ 10 ಗಂಟೆವರೆಗೆ ಆಗಿತ್ತು. ಈ ವರ್ಷ ನಾವು ಇಮರ್ಷನ್ ಜಾಗೆಯಲ್ಲಿ ಆ ಬೋಲ್ಟ್ ನಟ್ ಏನು ತೆಗಿಯೋಕ್ಕೆ ಎಕ್ವಿಪ್ಮೆಂಟ್ ಪರ್ಚೇಸ್ ಮಾಡಿದ್ದೀವಿ. ಆ ಮೆಕ್ಯಾನಿಕ್ ಯಾರಿರ್ತಾರೆ ಅವರಿಗೆ ಕೂಡ ಇಡ್ತಾ ಇದ್ದೀವಿ. ಲೈಟಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲಿ ಮ್ಯೂಸಿಕ್ ಬೇಕು ಅಂದರೆ ಅದು ಮ್ಯೂಸಿಕ್ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಹಾಗೆಯೇ ಎಲ್ಲ ಮಂಡಳ ಪದಾಧಿಕಾರಿಗಳ ಜೊತೆಗೆ ನಾವು ಸಂಪರ್ಕದಲ್ಲಿ ಇದ್ದೀವಿ. ಸಾಕಷ್ಟು ಜನ ನಮಗೆ ಹೇಳಿದ್ದಾರೆ, ಸರ್ ನಮ್ಮ ಪಾರಂಪರಿಕವಾಗಿ ನಾವು ಇದು ಢೋಲ್ ತಾಶೆ ಜೊತೆಗೆ ಮಾಡ್ತೀವಿ, ಈ DJ ವಗೇರ ನಮಗೆ ಬೇಡ. ಸೊ ಯಾರು ಪಾರಂಪರಿಕ ರೀತಿಯಲ್ಲಿ ಇದು ಮಾಡ್ತಾ ಇದ್ರೆ ಅವರಿಗೆ ನನ್ನ ಕಡೆಯಿಂದ ದೊಡ್ಡದು ಧನ್ಯವಾದಗಳು. ಯಾರು DJ ಬಳಸ್ತಾರೆ ಅವರು ನಾಯ್ಸ್ ಪೊಲ್ಯೂಷನ್ ಆಗಬಾರ್ದು ಆ ದಿಕ್ಕಿನಲ್ಲಿ. ಆ ದಾರಿಯಲ್ಲಿ 65 ಆಸ್ಪತ್ರೆಗಳು ಇವೆ, ವಯಸ್ಸಾದವರು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ, ಅವರಿಗೆ ಯಾವುದೇ ಅನನುಕೂಲ ಆಗಬಾರ್ದು. ಆ ದಿಕ್ಕಿನಲ್ಲಿ ಮ್ಯೂಸಿಕ್ ಸಿಸ್ಟಮ್ ಅನ್ನೋದು ಬಳಸಲಿ. ಮತ್ತು ಯಾವುದೇ ಏನು ಕುಂದುಕೊರತೆ ಇದ್ದರೆ ನೇರವಾಗಿ ನಿಮ್ಮ ನಿಯರೆಸ್ಟ್ ಯಾವ ಪೊಲೀಸ್ ಇರ್ತಾರೆ ಅವರಿಗೆ ನೀವು ತಿಳಿಸಿ. ನಾವು ನಾನ್ ಸ್ಟಾಪ್ ಈ ಬಂದೋಬಸ್ತ್ ಕಂಪ್ಲೀಟ್ ಆಗುವವರೆಗೆ, ಎಲ್ಲ ವಿಸರ್ಜನೆ ಆಗುವವರೆಗೆ ನಿಮ್ಮ ಸೇವೆಯಲ್ಲಿ ಇದ್ದೀವಿ.
ಸರ್, ಈಗ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಪ್ರದೇಶ ಎಲ್ಲೆಲ್ಲಿ ಅಂತ ಗುರುತಿಸಿದೆ.
ಅದು ಹೋದ 10 ವರ್ಷದ ಇತಿಹಾಸ ಪ್ರಕಾರ ಎಲ್ಲೆಲ್ಲಿ ಏನು ಸಣ್ಣ ಸಣ್ಣ ಪುಟ್ಟ ಸಮಸ್ಯೆ ಆಗಿದೆ ಅದು ಆಲ್ರೆಡಿ ಗುರುತಿಸಲಾಗಿದೆ. ಹೆಚ್ಚಿನ ಸಿಬ್ಬಂದಿ, ಹೆಚ್ಚಿನ ಅಧಿಕಾರಿಗಳು ನಾವು ಅಲ್ಲಿ ಡಿಪ್ಲಾಯ್ ಮಾಡಿದ್ದೀವಿ. ಎಲ್ಲಿ ಎಲೆಕ್ಟ್ರಿಸಿಟಿ ಕಟ್ ಮಾಡಿದ ಮೇಲೆ ಕತ್ತಲೆ ಆಗುತ್ತೆ, ಅಲ್ಲಿ ನಾವು ಅಸ್ಕಾ ಲೈಟ್ ವ್ಯವಸ್ಥೆ ಮಾಡಿದ್ದೀವಿ. ಕೆಲವು ಎಕ್ಸ್ಟ್ರಾ ಜನರೇಟರ್ದು ವ್ಯವಸ್ಥೆ ಮಾಡಿದ್ದೀವಿ. ಕಾರ್ಪೊರೇಷನ್ ಕಡೆಯಿಂದ ನಮಗೆ ತುಂಬ ಸಹಕಾರ ಸಿಕ್ಕಿದೆ. ಅದು ಡ್ರೈನೇಜ್ ಪೈಪ್ ಕವರೇಜ್ ಆಗ್ಬೋದು, ಕ್ಲೀನಿಂಗ್ ಆಗ್ಬೋದು, ರಸ್ತೆ ಗುಂಡಿ ಮುಚ್ಚುವುದು ಕೆಲಸ ಆಗ್ಬೋದು, ಹೊಂಡಾ ಕ್ಲೀನಿಂಗ್ ಆಗ್ಬೋದು. ಅವರು ಎಲ್ಲ ತುಂಬಾ ನಮಗೆ ಸಹಾಯ ನೀಡಿದ್ದಾರೆ. ಫಾರೆಸ್ಟ್ ಇಲಾಖೆ, ಹೆಸ್ಕಾಂ ಇಲಾಖೆ ಹಾಗೂ ಎಲ್ಲ ಇತರ ಇಲಾಖೆ ನಮಗೆ ಪೂರ್ತಿ ಸಹಾಯ ನೀಡ್ತಾ ಇದ್ದಾರೆ, ನಮ್ಮ ಜೊತೆಗೆ ನಿಂತಿದ್ದಾರೆ. ಈ ಬಂದೋಬಸ್ತ್ ಶಾಂತಿಯುತವಾಗಿ ನಾವು ಮಾಡ್ತೀವಿ ಅಂತ ನಮಗೆ ವಿಶ್ವಾಸ ಇದೆ.
ಎಷ್ಟು ಸಾರ್ವಜನಿಕ ಗಣಪತಿಗಳು ವಿಸರ್ಜನೆ ಆಗ್ತಾ ಇದೆ ಸರ್ ಬೆಳಗಾವಿ?
ನಾಳೆ ಸುಮಾರು 1019, 1019 ಗಣೇಶ್ ವಿಸರ್ಜನೆ ನಾಳೆ ಇದೆ. ರೂರಲ್ ಲಿಮಿಟ್ಸ್ನಲ್ಲಿ ಜಾಸ್ತಿ ಇದೆ, 650ಕ್ಕಿಂತ ಜಾಸ್ತಿ ರೂರಲ್ ಲಿಮಿಟ್ನಲ್ಲಿ ಇದೆ. ಉಳಿದ ನಮ್ಮ ಸಿಟಿ ಲಿಮಿಟ್ಸ್ನಲ್ಲಿ.
ಸರ್, ಈಗ ಈ ಸಿಬ್ಬಂದಿಗಳು ಬಂದಿರ್ತಾರೆ, ಡೇ ನೈಟ್ ನಿಂದ್ರೋದಾಗತ್ತೆ. ಸೊ ಅವ್ರಿಗೆ ಯಾವ ರೀತಿ
ಇದರಲ್ಲಿ 16 ಡ್ಯೂಟೀಸ್ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅದರಲ್ಲಿ ಕೆಲವು ಡ್ಯೂಟೀಸ್ನಲ್ಲಿ ನಾವು ಶಿಫ್ಟ್ ಡ್ಯೂಟಿ ಮಾಡಿದ್ದೀವಿ, ABC ಅಂತ ಶಿಫ್ಟ್ ಡ್ಯೂಟಿ ಮಾಡಿದ್ದೀವಿ. ಅಧಿಕಾರಿ ಮಾತ್ರ ನಾನ್ ಸ್ಟಾಪ್ ಕೆಲಸದಲ್ಲಿ ಇರ್ತಾರೆ. ಅವರು ಮಧ್ಯ ಮಧ್ಯದಲ್ಲಿ 15 ನಿಮಿಷ 20 ನಿಮಿಷ ಗಾಡಿನಲ್ಲಿ ಹೋಗಿ ಮಲಗಬಹುದು. ಈ ಸಿಬ್ಬಂದಿಗಳಿಗೆ ನಾವು ಶಿಫ್ಟ್ ಡ್ಯೂಟೀಸ್ ಐಡೆಂಟಿಫೈ ಮಾಡಿದ್ದೀವಿ.
ಊಟದ್ದು ನೀರಿನ ವ್ಯವಸ್ಥೆ?
ಹಾಂ, ಪ್ರೊಸೆಷನ್ ಟೈಮ್ನಲ್ಲಿ ನಾವು 10ಕ್ಕಿಂತ ಜಾಸ್ತಿ ಡ್ರಿಂಕಿಂಗ್ ವಾಟರ್ ಪಾಯಿಂಟ್ ಮತ್ತು ಟೀ ಕಾಫಿ ಪಾಯಿಂಟ್ ಮಾಡಿದ್ದೀವಿ. ಊಟದ ವ್ಯವಸ್ಥೆ ಆ ದಿನ ಮೆರವಣಿಗೆಯಲ್ಲಿ ಯಾರು ಇರ್ತಾರೆ ಅವರಿಗೆ ಫುಡ್ ಪಾರ್ಸಲ್ ಕೊಡ್ತಾ ಇದ್ದೀವಿ. ಹಾಗೆ ರಾತ್ರಿ 2 ಗಂಟೆ 3 ಗಂಟೆಗೆ ಸಡನ್ ಆಗಿ ಹಸಿವೆ ಆಗ್ಬೋದು ಅಂತ ಅವರಿಗೆ 5 ಸ್ಟಾರ್ ಚಾಕ್ಲೇಟ್, ಚಿಕ್ಕಿ ಮತ್ತು ಫ್ರೂಟಿ ಒಂದು ಚಿಕ್ಕದು ಎನರ್ಜಿ ಪ್ಯಾಕ್ ಥರ ಮಾಡಿದ್ದೀವಿ ನಾವು. ಅದು ಅವರಿಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ರಿಫ್ಲೆಕ್ಟರ್ ಜಾಕೆಟ್ ಕೊಡ್ತಾ ಇದ್ದೀವಿ, ರೈನ್ಕೋಟ್ ಕೊಡ್ತಾ ಇದ್ದೀವಿ, ಇಯರ್ ಪ್ಲಗ್ಸ್ ಕೊಡ್ತಾ ಇದ್ದೀವಿ. ಸೊ that ಮಳೆ ಬಂದರೆ ಕೂಡ ಅವರಿಗೆ ಯಾವುದೇ ತೊಂದರೆ ಆಗಬಾರ್ದು.
ಸರ್, ಈಗ ಚಮಾಟಗಲ್ಲಿ ಗಣಪತಿ ಕೊನೆಯದಾಗಿ ಎಬ್ಬಿಸ್ತಾರೆ, ಲೇಟಾಗಿ ಎಬ್ಬಿಸ್ತಾರೆ.
ಸರ್, ಮೆಡಿಕಲ್ ಏನಾದ್ರು
ಮೊನ್ನೆ ಲಾಸ್ಟ್ ಇಯರ್ ಅಂತೂ ಬೆಳಗಿನ ಜಾವ ಎತ್ತುವಂತ ಪರಿಸ್ಥಿತಿ ಬಂತು. ಅವ್ರು ಏನ್ ಮಾಡ್ತಾರೆ, ಗಾಲಿ ತೆಗೆದ್ಬಿಟ್ಟು ಎಲ್ಲ ಹೋಗ್ಬಿಡ್ತಾರೆ, ಡಿಸ್ಪ್ಯಾಚ್ ಆಗ್ಬಿಡ್ತಾರೆ. ಸೊ ಅಂತ ಮೂಮೆಂಟ್ ಈ ಸರಿ ಯಾವ ರೀತಿ ಅದನ್ನ ನಿರ್ವಹಣೆ ಮಾಡ್ತಾರೆ?
ಈ ಸಲ ನಾವು ಒಂದು ತಿಂಗಳ ಮುಂಚೆನೇ ಕೆಲಸ ಶುರು ಮಾಡಿದ್ದೀವಿ. ಎಲ್ಲ ಪದಾಧಿಕಾರಿಗಳ ಜೊತೆಗೆ ಸಂಪರ್ಕ ನಾವು ಮಾಡಿದ್ದೀವಿ. ಅವರು ಎಲ್ಲ ನಾವು ಪೊಲೀಸರಿಗೆ ಸಹಕರಿಸ್ತೀವಿ ಅಂತ ನಮಗೆ ಆಶ್ವಾಸನೆ ನೀಡಿದ್ದಾರೆ. ನಮಗೆ ವಿಶ್ವಾಸ ಇದೆ. ಅವರು ಎಲ್ಲ ನಮ್ಮ ಪೊಲೀಸ್ ಏನು ಹೇಳ್ತೀವಿ ಅದು ಮಾತು ಕೇಳ್ತಾರೆ.
ಎಷ್ಟು SP rank, ಎಷ್ಟು ಜನ ಸಿಬ್ಬಂದಿಗಳು, ಪೊಲೀಸ್ ಆಫೀಸರ್ಸ್ ಇದ್ದಾರೆ?
9 SP ಮತ್ತು ಅಡಿಷನಲ್ ರ್ಯಾಂಕ್ SP ಅಧಿಕಾರಿ ಇದ್ದಾರೆ. DIG ನಾನು ಒಬ್ಬ ಮತ್ತು ನಮ್ಮ ಪೂರ್ತಿ ಬಂದೋಬಸ್ತು ಸೂಪರ್ವಿಷನ್ ಮಾಡೋಕ್ಕೆ IG ರ್ಯಾಂಕ್ದು ಸಂದೀಪ್ ಪಾಟೀಲ್ ಸಾಹೇಬರು, IG KSRP ಕೂಡ ಇಲ್ಲಿ ಬಂದಿದ್ದಾರೆ. ಅವರು ಕೂಡ ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಆ ಮಾರ್ಗದರ್ಶನ ಪ್ರಕಾರ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಈಗ ಕಳೆದ ವರ್ಷ ಕೆಲವು
ಮೆಡಿಕಲ್ಗೆ ಏನಾದ್ರು
ಹೌದು, ಬಿಮ್ಸ್ಗೆ ನಾವು 2-3 ಜಾಗೆಯಲ್ಲಿ ಮೆಡಿಕಲ್ ಒಂದು ಕಿಟ್ ಜೊತೆಗೆ ಒಂದು ಮೆಡಿಕಲ್ ಅಧಿಕಾರಿ ನಾವು ಚನ್ನಮ್ಮ ಸರ್ಕಲ್ ಮತ್ತು ಧರ್ಮವೀರ ಸಂಭಾಜಿ ಚೌಕ್ ಅಲ್ಲಿ ಇಟ್ಕೊಳಕ್ಕೆ.
ಸರ್, ಕಳೆದ ಬಾರಿ ಸ್ಟ್ಯಾಬಿಂಗ್ ಅದು ಆಗಿತ್ತು ಸರ್, ಚಾಕಿ ವಿರುದ್ಧದ ಆಗಿತ್ತು. ಒಂದಿಷ್ಟು ಮಂದಿ ಕೂಡಿದ ಗಲಾಟೆ ಮಾಡ್ತಾರೆ, ಅವ್ರಿಗೇನು ಎಚ್ಚರಿಕೆ ಕೊಡ್ತಾರೆ?
ಇದು ನಾವು ಅಲ್ಕೋಬ್ರೇತ್ ಅನಲೈಸರ್, ನಾರ್ಕೋ ಕಿಟ್ ಮತ್ತು ಹ್ಯಾಂಡ್ ಮೆಟಲ್ ಡಿಟೆಕ್ಟರ್ ನಾವು ಜೊತೆಗೆ ಇಟ್ಟಿದ್ದೀವಿ. ಯಾರು ನಮಗೆ ನೋಡಿ, ಇದು ಪವಿತ್ರವಾದ ಹಬ್ಬ ಇದೆ, ದೇವರ ಎದುರುಗಡೆ ಯಾರು ಕುಡಿದುಕೊಂಡು ಗಲಾಟೆ ಮಾಡಬಾರ್ದು. ಅಂಥವ್ರು ನಮಗೆ ಕಂಡು ಬಂದರೆ ಖಂಡಿತಾಗಿ ಅವ್ರು ನಾವು ಅಲ್ಕೋಬ್ರೇತ್ ಅನಾಲಿಸಿಸ್ ಮಾಡ್ತೀವಿ, ಅವರಿಗೆ ಅಲ್ಲಿಂದ ನಾವು ದೂರ ಕರ್ಕೊಂಡು ಹೋಗ್ತೀವಿ.
Sir, MLA Abhay Patil.